ಹಾಗಾಗಿ ಎಲ್ರಿಗೂ ನಮಸ್ಕಾರ. ಏನು ಗುರು ಈ ರೇಂಜ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಒಂದು ರೀತಿಯಲ್ಲಿ ಡಿಸ್ಕಷನ್ ಸ್ಟಾರ್ಟ್ ಆಗಿಬಿಟ್ಟಿದೆ, ಯಾರು ತಪ್ಪು ಯಾರು ಸರಿ ಯಾರು ತಪ್ಪು ಅನ್ನೋದು. ಸೊ ಒಂದು ಬಾಲ್ ಯಾವ ಮಟ್ಟಕ್ಕೆ ಒಂದು ಈ ಮಟ್ಟಿಗೆ ಒಂದು ಚರ್ಚೆ ಹುಟ್ಟಾಕುತ್ತೆ ಅಂತಂದರೆ, ಅದರಲ್ಲೂ ಮುಖ್ಯವಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಅವರವರ ಒಂದು PRಗಳು ಸೊ ತಮ್ಮ ತಮ್ಮ ಒಂದು ಕಂಟೆಸ್ಟೆಂಟ್ಗಳಿಗೆ ಕ್ಲೀನ್ ಚಿಟ್ ಕೊಡೋದ್ರಲ್ಲೇ ಬ್ಯುಸಿ ಆಗಿಬಿಟ್ಟಿದ್ದಾರೆ. ಇದನ್ನು ನೋಡಿ ನನಗಂತೂ ಸಿಕ್ಕಾಪಟ್ಟೆ ನಗು ಬರ್ತಾಯಿದೆ. ಯಾವ ಮಟ್ಟಿಗೆ ಪೇಡ್ PR ಪೇಜಸ್ಗಳೆಲ್ಲನೂ ತಮ್ಮ ತಮ್ಮ ಒಂದು ಕಂಟೆಸ್ಟೆಂಟ್ ಪರವಾಗಿ ಸೊ ಒಂದು ಸಮರ್ಥನೆಗೆ ಬಂದು ಇಳ್ಕೊತಾರೆ ಅಂತಂದರೆ, ಆ್ಯಂಡ್ ಕೆಲವೊಂದು ಪೋಸ್ಟ್ಗಳು ಡೈಲಿ ಒಂದು 2-3 ಪೋಸ್ಟ್ ಅಂತೂ ಅವ್ರ ಪರವಾಗಿ ಇದ್ದೇ ಇರುತ್ತೆ. ಆ ಕಂಟೆಸ್ಟೆಂಟ್ಗಳು ಯಾರು ಅಂತ ನಾನು ಹೇಳಲಿಕ್ಕೆ ಹೋಗಲ್ಲ, ಟೈಮ್ ಬಂದಾಗ ನಿಮಗೆ ಗೊತ್ತಾಗುತ್ತೆ. ಆ್ಯಂಡ್ ಎಲ್ಲರೂ ಕೂಡ ಇರ್ಬೋದು, ಬಟ್ ಟಾಪ್ ಕಂಟೆಸ್ಟೆಂಟ್ಗಳೇ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಇನ್ನು ಪ್ರೋಮೋ ಬಗ್ಗೆ ಮಾತಾಡಿದ್ರೆ ಪ್ರೋಮೋ ಅಪ್ಲೋಡ್ ಆಗಿದೆ. ಆ್ಯಂಡ್ ಪ್ರೋಮೋದ ಕ್ಯಾಪ್ಷನ್ ಚೆನ್ನಾಗಿದೆ, ಉಪ್ಪು ತಿಂದ ಮೇಲೆ ನೀರು ಕುಡಿತಾರ ಭವ್ಯ ಅನ್ನೋ ಒಂದು ಕ್ಯಾಪ್ಷನ್ ಹಾಕಿದ್ದಾರೆ. ಆ್ಯಂಡ್ ಇದ್ರಲ್ಲಿ ಗೊತ್ತಾಗುತ್ತೆ ಉಪ್ಪಂತೂ ತಿಂದಿದ್ದಾರೆ ಆಲ್ರೆಡಿ, ಮೀನ್ಸ್ ಅದನ್ನು ಒಳ ಅರ್ಥ ನೀವೇ ಅರ್ಥ ಮಾಡ್ಕೊಳ್ಳಿ. ಆ್ಯಂಡ್ ನೀರು ಕುಡಿತಾರ ಅನ್ನೋದು ನೋಡಬೇಕು. ಸೊ ಏನು ಎತ್ತ ಅಂತ ಮೇ ಬಿ ಅದೇ ಬಾಲ್ ಬಗ್ಗೆನೇ ಮಾತಾಡ್ತಿದ್ದಾರೆ ಕ್ಯಾಪ್ಷನ್ ಹಾಕಿರುವಂಥದ್ದು. ಆ್ಯಂಡ್ ಅಲ್ಲಿ ಸುದೀಪ್ ಸರ್ದು ಎಂಟರ್ ಆಗ್ತಾರೆ. ಎಂಟರ್ ಆಗಿದ್ದಾದಮೇಲೆ ಸೊ ಅಲ್ಲಿ ಒಂದು ಹೇಳ್ತಾರೆ, ನೀತಿ ನಿಜಾಯಿತಿ ಯಾರಿಗೆ ಬೇಕು, ಗೆದ್ರೆ ಸಾಕು ಅಂತ ಅನ್ನೋರು ಒಂದು ಕಡೆಗಾದರೆ ಅಂತ ಬಂದ ತಕ್ಷಣ ಅಲ್ಲಿ ಪ್ರೋಮೋ ಹಾಕಿರುವಂಥದ್ದು ಶಾರ್ಟ್ಗಳು. ಅದೇ ಏನು ಅತಿಥಿಗಳು ಮತ್ತು ಸಿಬ್ಬಂದಿಗಳೇನು ರಿಸಾರ್ಟ್ ಅದು ಟಾಸ್ಕ್ ಆಯಿತು. ಸೊ ಅದ್ರ ಬಗ್ಗೆನೇ ಮಾತಾಡ್ತಿದ್ದಾರೆ. ಅದರಲ್ಲೂ ಮುಖ್ಯವಾಗಿ ಏನು ಭವ್ಯ ಟೀಮ್ ಅವರು ಮಾರ್ಕ್ಸ್ಗಳನ್ನ ಕೊಟ್ಟಿದ್ದಾರೆ, ಸೊ ಯಾರು ಚೈತ್ರ ಅವ್ರ ತಂಡಕ್ಕೆ, ಸೊ ಅದ್ರ ಬಗ್ಗೆನೇ ಅಲ್ಲಿ ಡಿಸ್ಕಷನ್ ನಡೀತಾ ಇದೆ. ಆ್ಯಂಡ್ ಅಲ್ಲಿ ಧನರಾಜ್ದು ಕೂಡ ಒಂದು ಶಾರ್ಟ್ ಹಾಕಿದ್ರು. ಅದೇ ಒಂದು ನಮಗಿಂತ ಒಂದು ಯಾರು ಚೈತ್ರ ಅವ್ರ ತಂಡ ಸ್ವಲ್ಪ ಎಲ್ಲೋ ಚೆನ್ನಾಗಿ ಮಾಡಿದರು, ಬಟ್ ನಾವು ಅವರಿಗೆ ಎಫರ್ಟ್ಗೆ ತಕ್ಕಂಗೆ ಮಾರ್ಕ್ಸ್ಗಳು ಕೊಡಲಿಲ್ಲ ಅಂತ ನಾನು ಆವಾಗಲೇ ಹೇಳಿದ್ದೆ. ನಾನು ಆ ಒಂದು ಎಪಿಸೋಡ್ ಆದಮೇಲೆ ಹೇಳಿದ್ದೆ, 6 ಒಂದು ಸ್ಟಾರ್ಗಳನ್ನು ಚೈತ್ರ ಅವ್ರು ಕೊಡ್ತಾರೆ ಭವ್ಯ ಅವ್ರ ತಂಡಕ್ಕೆ. ಆ್ಯಂಡ್ ಇವ್ರು 4 ಕೊಡ್ತಾರೆ. ಆ್ಯಂಡ್ ರಜತ್ ಒಂದು ಮಾತು ಹೇಳ್ತಾರೆ ಅಲ್ಲಿ, ನೋಡ್ಕೊಂಡು ಕೊಡು ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾರೆ. ಬಟ್ ಅದು ಕ್ಲಿಯರಾಗಿ ಗೊತ್ತಾಗ್ತಿದೆ ಅವರು ಅತಿಥಿಗಳಾಗಿ ಕೊಡಲಿಲ್ಲ, ಪ್ರತಿಸ್ಪರ್ಧಿಗಳಾಗಿ ಕೊಟ್ಟರು ಅಂತ. 4 ಸ್ಟಾರ್ ಖಂಡಿತವಾಗ್ಲೂ ಇನ್ನೂ ಜಾಸ್ತಿ ಡಿಸರ್ವ್ ಮಾಡ್ತಾರೆ ಅತಿಥಿಗಳ ಸಿಬ್ಬಂದಿಗಳಾಗಿ ಯಾರು ಚೈತ್ರ ಅವ್ರ ಟೀಮ್ ಅವರು. ಯಾಕಂದರೆ ಎಲ್ಲೂ ಕೂಡ ಪೇಷನ್ಸ್ ಕಳ್ಕೊಂಡಿಲ್ಲ, 100% ಕೊಟ್ಟಿದ್ದಾರೆ. ಹನುಮಂತ ಎಲ್ಲೂ ಸ್ವಲ್ಪ ಡೌನ್ ಆಗಿದೆ ಬಿಟ್ಟರೆ ಮಿಕ್ಕಿರುವಂಥವ್ರು ಎಲ್ಲರೂ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಇನ್ಕ್ಲೂಡಿಂಗ್ ಚೈತ್ರ ಕೂಡ ಆ ಒಂದು ಅತಿಥಿಗಳ ಸಿಬ್ಬಂದಿಗಳಿಗೆ ಏನು ಮಾಡಬೇಕು ಅದನ್ನು ಕಂಪ್ಲೀಟಾಗಿ ಮಾಡಿದ್ದಾರೆ. ಬಟ್ ಇವ್ರು ಎಷ್ಟು ಪರ್ಸ್ನಲಾಗಿ ಹೋದರು ಅಂತ ಅವ್ರಿಗೆ ಗೊತ್ತಿದೆ. ಬಟ್ ಆದರೂ ಕೂಡ 6 ಮಾರ್ಕ್ಸನ್ನು ಕೊಡ್ತಾರೆ ಇವರು. ನನ್ನ ಪ್ರಕಾರ ಅವರು 2 ಮಾರ್ಕ್ಸ್ ತೊಗೊಳಕ್ಕೂ ಯೋಗ್ಯತೆ ಇರಲಿಲ್ಲ ಅವ್ರಿಗೆ. ಆ 2 ಒಂದು ಸ್ಟಾರ್ ಕೊಟ್ಟಿದ್ರು ಅದು ಧನರಾಜ್ ಒಂದು ಆಟಕ್ಕೆ ಹೊರತು ಇನ್ನು ಯಾರು ಕೂಡ ಅಲ್ಲಿ ಕರೆಕ್ಟಾಗಿ ಆಡಿರಲಿಲ್ಲ. ಸೊ ಅಂಥದ್ರಲ್ಲಿ ಇವರು ಒಂದು ರೀತಿಯಲ್ಲಿ ಪಾಯಿಂಟ್ ಸ್ಟಾರ್ ಕೊಡೋದ್ರಲ್ಲಿ ಎಲ್ಲೋ ಒಂದು ರೀತಿಯಲ್ಲಿ ಭೇದ ಭಾವ ಮಾಡಿದ್ರು ಅಂತ ಕ್ಲಿಯರಾಗಿ ಗೊತ್ತಾಗುತ್ತೆ. ಸೊ ಅದಾದಮೇಲೆ ಸುದೀಪ್ ಸರ್ ಮಾತಾಡಿರುವಂಥದ್ದು, ಸೊ ಮೋಸದಿಂದ ಗೆದ್ದಾಗ ಖುಷಿ ಸಿಗುತ್ತೆ, ಸೊ ಕೊನೆಗೆ ಮಾಡಿರೋ ಕೆಲಸಕ್ಕೆ ಕರ್ಮ ಬಂದು ಹಿಡ್ಕೊಳ್ಳುತ್ತೆ ಅನ್ನೋ ಒಂದು ಇದು ಹೇಳ್ತಿದ್ದಾರೆ. ಆ್ಯಂಡ್ ಅದೇ ಭವ್ಯ ಅವರ ಒಂದು ಬಾಲ್ ವಿಚಾರಣೆಯಲ್ಲಿ ಮಾತಾಡ್ತಿರುವಂಥದ್ದು ಖಂಡಿತವಾಗ್ಲೂ ಏನೋ ಒಂದು ಆಗಿದೆ ಅಂತ ಅಲ್ಲಿ ಕ್ಲಿಯರಾಗಿ ಗೊತ್ತಾಗ್ತಾಯಿದೆ. ಆ್ಯಂಡ್ ಇನ್ನು ಕೆಲವರು ಯೂಟ್ಯೂಬ್ ಕಮೆಂಟ್ಸಲ್ಲಿ, ಸೋಷಿಯಲ್ ಮೀಡ್ಯಾದಲ್ಲಿ ಇನ್ನೂ ಸಮರ್ಥನೆ ಮಾಡ್ಕೊತಾರೆ ಅಂತಂದರೆ ನಾನೇನೂ ಹೇಳಲಿಕ್ಕೆ ಹೋಗೋದಿಲ್ಲ. ಸೊ ಈ ಎಪಿಸೋಡ್ ನೋಡಿ ನಿಮಗೆ ಗೊತ್ತಾಗುತ್ತೆ. ಬಟ್ ಎಪಿಸೋಡಲ್ಲಿ ಏನಾಗುತ್ತೋ ಗೊತ್ತಿಲ್ಲ, ನನಗೂ ಕ್ಲಾರಿಟಿ ಇಲ್ಲ. ಸುದೀಪ್ ಸರ್ ಅವರಿಗೆ ಕ್ಲೀನ್ ಚೀಟ್ ಕೊಡ್ತಾರಾ ಅಥವಾ ಏನಾಗುತ್ತೆ I don't know. But ಖಂಡಿತವಾಗ್ಲೂ ತಪ್ಪಂತೂ ಆಗಿದೆ. ಓಕೆ, ಅದು ಬೇಕು ಅಂತ ಆಗಿದೆಯಾ ಬೇಡವಾ ಅಂತ ಆಗಿದೆಯಾ ಗೊತ್ತಿಲ್ಲ. ಬಟ್ ಅದ್ರ ಬಗ್ಗೆ ನಾನು ಜಾಸ್ತಿ ಮಾತಾಡ್ಲಿಕ್ಕೆ ಹೋಗೋದಿಲ್ಲ, ಮಾತಾಡಿದ್ದೀನಿ ಆಲ್ರೆಡಿ. ಸೊ ಅದು ಏನಾಗುತ್ತೆ ಅಂತ ಎಪಿಸೋಡಲ್ಲಿ ನೋಡೋಣ. ಓಕೆ, ಅದ್ರ ಬಗ್ಗೆನೂ ಕೂಡ ಚರ್ಚೆ ಆಗುತ್ತೆ. ಸೊ ಈ ಎರಡು ವಿಷಯದ ಬಗ್ಗೆ ಮೇ ಬಿ ಚರ್ಚೆ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಪ್ರೋಮೋದಲ್ಲಿರುವಂಥದ್ದು ಎಪಿಸೋಡಲ್ಲಿ ಕೂಡ ಇರೋದಿಲ್ಲ ಅಲ್ವಾ. ಸೊ ಜಸ್ಟ್ ಇದು ಒಂದು ಪೀಠಿಕೆ ಅನ್ನೋ ರೀತಿಯಲ್ಲಿ ಒಂದು ಪ್ರೋಮೋ ಬಿಟ್ಟಿದ್ದಾರೆ. ಇನ್ನು ಮೇನ್ ಪ್ರೋಮೋ ಬರುವಂಥದ್ದಿದೆ. ಸೊ ಅದನ್ನು ನೋಡಿ ಡಿಸೈಡ್ ಮಾಡೋಣ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ. ಬಟ್ ಈ ವಾರದಲ್ಲಿ ಸಿಕ್ಕಾಪಟ್ಟೆ ವಿಷಯಗಳಂತೂ ಆಗಿದೆ. ಸೊ ಯಾವುದ್ಯಾವುದನ್ನು ತೊಗೊತಾರೆ ಯಾವುದ್ಯಾವುದನ್ನು ತೊಗೊಳ್ಳಲ್ಲ ಅನ್ನೋದು ಕೂಡ ಮುಖ್ಯ ಆಗುತ್ತೆ. ಓಕೆ, ಸೊ ನಿಮಗೇನು ಅನಿಸುತ್ತೆ ಪ್ರೋಮೋ ನೋಡಿ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್.